Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ಬಂದು ನನ್ನ ಲಾಸ್ಟ್ ವೀಕ್ ವಿಡಿಯೋ ಆಗಿರುತ್ತೆ. ಸೊ ಗೌರಿ ಗಣಪತಿ ಹಬ್ಬದ ವಿಡಿಯೋ ಆಗಿರುತ್ತೆ. ಸೊ ತುಂಬ ಲೆಂತಿ ಆಗಿರೋದ್ರಿಂದ ಎಲ್ಲೂ ಸ್ಕಿಪ್ ಮಾಡ್ದಲೆ ಯಾವ ರೀತಿ ಗಣಪತಿ ಹಬ್ಬನ ಆಚರಣೆ ಮಾಡಿದ್ವಿ ನಮ್ಮ ಮನೆಯಲ್ಲಿ ಅಂತ ಹೇಳಿ ನಿಮಗೆ ಖಂಡಿತ ತೋರಿಸ್ತೀನಿ. ಸೊ ಇಲ್ಲಿ ಬಂದು ಗಣಪತಿ ಹಬ್ಬದ ಹಿಂದಿನ ದಿವಸನೇ ನಾವು ಗಣಪತಿನ ಮತ್ತು ಗೌರಿನ ತೆಗೆದುಕೊಂಡು ಬಂದುಬಿಡ್ತೀವಿ. ಸೊ ಗಣಪತಿ ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿಕೊಂಡು ಆ ಒಂದು ಸೈಜಲ್ಲಿ ನಾನು ಗಣಪತಿನ ಪರ್ಚೇಸ್ ಮಾಡೋ ಅಂಥದ್ದು. ಸೊ ನಾನು ಈ ಸಾರಿ ದೇವ್ರ ಮನೆಯಲ್ಲೇ ಕೂರಿಸೋದ್ರಿಂದ ಸ್ವಲ್ಪ ಚಿಕ್ಕದಾಗಿರೋವಂಥದ್ದನ್ನೇ ನೋಡಿಕೊಂಡು ತೆಗೆದುಕೊಂಬರೋಣ ಅಂತ ಹೇಳಿ, ಈ ಸರಿ ಬ್ಯಾಕ್ ಟು ಬ್ಯಾಕು ಹಬ್ಬಗಳು ಬಂದಿರೋದ್ರಿಂದ ಸೊ ಸ್ವಲ್ಪ ರಿಸ್ಕ್ ಅಂತ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಇಲ್ಲಿ ಗಣಪತಿ ತೆಗೆದುಕೊಳ್ತಾ ಇರ್ಬೇಕಾದ್ರೆ ನೋಡ್ತಾ ಇರ್ಬೋದು ನೀವು, ನಾನು ಎಲ್ಲನೂ ತುಂಬ ಡೀಟೇಲಾಗಿ ನೋಡಿಬಿಟ್ಟೆ ತೆಗೆದುಕೊಂಡು ಬರ್ತೀನಿ ಒಂದೊಂದು ಟೈಮು. ಸೊ ಇಲ್ಲಿ ಗೌರಿ ಬಂದು ಮೂಗ್ಬಟ್ಟಿರೋ ಅಂಥ ಗೌರಿನ ತೆಗೆದುಕೊಳ್ಬೇಕು. ಸೊ ಗೌರಿ ಮೂಗ್ಬಟ್ಟಿಲ್ಲ ಅಂತಂದರೆ ನೀವೇ ಒಂದು ಗೌರಿಗೆ ಮೂಗ್ಬಟ್ಟನ್ನ ಇಟ್ಕೊಳ್ಬೇಕಾಗುತ್ತೆ. ಸೊ ನಂತರ ಗಣಪತಿ ಬಂದು ಎಡಮುರಿ ಮತ್ತು ಬಲಮುರಿ ಅಂತ ಹೇಳಿ ಈ ಒಂದು ಮೂಷಿಕ ಅಂತ ಹೇಳಿ ಇದು ಮಾಡ್ತೀವಲ್ವ, ಇಲಿ ಇರುತ್ತಲ್ಲ, ಆ ಒಂದು ಇಲಿ ಎಡ ಮತ್ತು ಬಲ ಇರಬೇಕು. ಅದನ್ನು ನೋಡಿಕೊಂಡು ತೆಗೆದುಕೊಳ್ಬೇಕಾಗುತ್ತೆ. ಸೊ ನಾನು ಬಲ್ಮುರಿ ಇರೋವಂಥ ಒಂದು ಗಣಪತಿನ ತೆಗೆದುಕೊಂಡಿದ್ದೆ. ನಂತರ ಈ ಒಂದು ಗಣಪತಿನ ನಾವು ತೆಗೆದುಕೊಂಬರ್ಬೇಕಾದ್ರೆ ಮೊದಲಿಗೆ ನಾವು ಒಂದು ತಟ್ಟೆಗೆ ಅಕ್ಕಿನ ಇಟ್ಕೊಂಡು ಅದಕ್ಕೆ 1 ರೂಪಾಯಿ ನಾಣ್ಯವನ್ನು ಇಟ್ಕೊಂಡು ನಂತರ ವಸ್ತ್ರವನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ.
ಇದು ಮೇಲೆ.
ಅಕ್ಕಿ ಬೇರೆ ಕೆಳಗಡೆ ಹಾಕ್ಬಾರ್ದು. ಹೇಳಲ್ಲ ನೆಕ್ಸ್ಟು.
ಸೊ ಈ ಬಾರಿ ಬಂದು ದೇವ್ರ ಮನೇಲೇ ಇಡೋಣ ಅಂತ ಹೇಳಿ ಈ ಒಂದು ಗಣಪತಿನ ಇಟ್ಕೊಳ್ತಾ ಇದ್ದೀನಿ. ಸೊ ಪ್ರತಿ ವರ್ಷವೂ ಅಷ್ಟೇ ದೇವ್ರ ಮನೇಲೇ ಇಡ್ತೀನಿ, ಒಂದೊಂದು ಟೈಮ್ ಮಾತ್ರ ಹೊರಗಡೆ ಸೈಡು ಇಡೋ ಅಂಥದ್ದು. ಸೊ ಈ ಸರಿ ಎರಡು ಹಬ್ಬಗಳು ಬ್ಯಾಕ್ ಟು ಬ್ಯಾಕ್ ಮಾಡಿರೋದ್ರಿಂದ ಸ್ವಲ್ಪ ರಿಸ್ಕ್ ಥರ ಅನಿಸ್ಬಿಡುತ್ತೆ. ಹಾಗಾಗಿ ಸಿಂಪಲ್ಲಾಗಿ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ ಈ ಥರ ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮ ಬಂದು ಕರ್ಜಿಕಾಯಿನೆಲ್ಲ ಮಾಡಿಕೊಟ್ಟಿದ್ರು. ನನಗೆ ಟೈಮ್ ಇರಲಿಲ್ಲ ಅಂತ ಹೇಳಿ ಈ ಹಬ್ಬದ ಟೈಮಲ್ಲಿ ಸ್ವಲ್ಪ ಕೆಲಸ ಜಾಸ್ತಿಯೇ ಇರುತ್ತೆ ಶಾಪಲ್ಲಿ, ಹಾಗಾಗಿ ಅಮ್ಮನೇ ಎಲ್ಲ ಮಾಡಿಕೊಟ್ಟಿದ್ರು. ಅದನ್ನು ನಾನು ಜಸ್ಟ್ ಈ ಥರ ತಟ್ಟೆಗೆ ಪ್ಲೇಟ್ಸ್ಗೆ ಎಲ್ಲ ಅರೇಂಜ್ ಮಾಡಿಬಿಟ್ಟು ಅದ್ರ ಮೇಲೆ ನೀಟಾಗಿ ರ್ಯಾಪರ್ ಮಾಡಿ ಇಟ್ಟಿದ್ದೆ. ಯಾಕೆ ಅಂತಂದರೆ ಇದು ಕರ್ಜಿಕಾಯಿ ಕ್ರಿಸ್ಪಿಯಾಗಿದ್ದರೆ ಚೆನ್ನಾಗಿರುತ್ತೆ, ಅದು ಇವಾಗೆಲ್ಲ ಕೋಲ್ಡ್ ಆಗಿರೋದ್ರಿಂದ ಮೆತ್ತ ಮೆತ್ತಗಾಗ್ಬಿಡುತ್ತೆ ಅಂತ ಹೇಳಿ ಅದ್ರ ಮೇಲೆ ಬಂದು ಈ ಟ್ರಾನ್ಸ್ಪರೆಂಟ್ ಶೀಟ್ ಬರುತ್ತೆ, ಈ ಥರ ಒಂದು ಶೀಟ್ನ ನೀಟಾಗಿ ಈ ಥರ ಪ್ಯಾಕ್ ಮಾಡಿ ಇಡ್ತೀನಿ. ಸೊ ಈ ಥರ ಇಡೋದ್ರಿಂದ ಅದ್ರ ಮೇಲೆ ಅಕ್ಕಿ ಕಾಳು ಎಲ್ಲ ಬಿದ್ದು ಹಾಳಾಗುತ್ತೆ. ಸೊ ಅಕ್ಷತೆ ಕಾಳೆಲ್ಲ ಹಾಕ್ತಾ ಇರ್ತೀವಿ, ಎಸಿತಾ ಇರ್ತೀವಲ್ವ, ಆವಾಗ ಅದು ಚೆನ್ನಾಗೂ ಇರಲ್ಲ ಮತ್ತು ಮೆತ್ತಗಾಗ್ಬಿಡುತ್ತೆ ಅಂತ ಹೇಳಿ ಎಲ್ಲದಕ್ಕೂ ಚಕ್ಲಿ ನಿಪ್ಪಟ್ಟು ಕೋಡ್ಬಳೆಗೂ ಒಂದು ಪ್ಯಾಕ್ ಮಾಡಿ, ನಂತರ ಕರ್ಜಿಕಾಯಿಗೆ ಒಂದು ಪ್ಯಾಕ್ ಮಾಡಿ ಈ ಥರ ಇಟ್ಕೊಂಡಿದ್ದೆ. ಸೊ ಈ ಥರ ಇಟ್ಕೊಳ್ಳೋದ್ರಿಂದ ಯಾವುದೇ ರೀತಿ ನೊಣಗಳಾಗಿರ್ಬೋದು ಆ ಥರ ಎಲ್ಲ ಒಂದು ಇದಾಗೋದಿಲ್ಲ. ಸೊ ಮಾರ್ನಿಂಗು ನಾನು ಇವಾಗ ದೇವ್ರಿಗೆ ರೆಡಿ ಮಾಡೋಣ ಅಂತ ಹೇಳಿ ಮಾರ್ನಿಂಗು ಬೇಗನೆ ಎದ್ದು ಮನೆಯೆಲ್ಲ ಕೆಲಸ ಮುಗಿಸ್ಬಿಟ್ಟು, ನಂತರ ಸ್ನಾನ ಮುಗಿಸ್ಬಿಟ್ಟು, ನಂತರ ಇಲ್ಲಿ ನಾನು ಅರೇಂಜ್ ಮಾಡಿ ಎಲ್ಲ ಪೂಜೆಗೆ ಮತ್ತು ಎಲ್ಲ ರೆಡಿ ಮಾಡಿಟ್ಟರೆ ಹಸ್ಬೆಂಡು ಮತ್ತು ಮಗ ಬಂದು ಪೂಜೆನ ಮಾಡ್ತಾರೆ. ಸೊ ನಾನೇ ಪ್ರತಿ ಸಾರಿನೂ ಅಲಂಕಾರ ಎಲ್ಲ ಮಾಡಿ ನಂತರ ಅವ್ರ ಕೈಲಿ ಪೂಜೆ ಮಾಡಿಸೋ ಅಂಥದ್ದು. ಅವರು ಅಲಂಕಾರ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳಿ ನಾನೇ ಅಲಂಕಾರ ಎಲ್ಲ ಮಾಡಿ ಈ ಥರ ಒಂದು ಅಕ್ಕಿ ಎಲ್ಲ ಇಕ್ಕಿ ಗೌರಿಯನ್ನು ಇಟ್ಟು ಸಹ ಈ ಥರ ಎಲ್ಲ ನೀಟಾಗಿ ಅಲಂಕಾರ ಮಾಡಿಕೊಟ್ಬಿಡ್ತೀನಿ. ಸೊ ನೋಡಿ, ನಮ್ಮ ಮನೆಯ ಗಣಪತಿ ಯಾವ ರೀತಿ ಇದ್ದಾನೆ ಅಂತ ಹೇಳಿ ಇಷ್ಟು ಸೈಜಲ್ಲಿರೋದೇ ತೆಗೆದುಕೊಂಡು ಬರೋದು ಪ್ರತಿ ಸಾರಿನೂ. ತುಂಬ ದೊಡ್ಡ ಸೈಜೂ ಸಹ ನಾನು ತೆಗೆದುಕೊಂಡು ಬರಲ್ಲ. ಸೊ ನಾನು ತೋರಿಸಿದ್ನೆಲ್ಲ, ನಾನು ಎಡಮುರಿ ಮತ್ತು ಬಲಮುರಿ ಅಂತ ಹೇಳಿ. ಸೊ ಬಲಗಡೆ ಇರೋವಂಥ ಒಂದು ಮೂಷಿಕ ಇದೆ ನೋಡಿ. ನಂತರ ಬಂದು ಗೌರಿಗೂ ಸಹ ಮೂಗ್ನತ್ತು ಇದೆ. ಸೊ ಮೂಗ್ಬಟ್ಟಿಲ್ದೆಲ್ಲ ಇರೋ ಗೌರಿನ ಕೂರಿಸ್ಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಮೂಗ್ನತ್ತು ಇರೋವಂಥ ಗೌರಿನೂ ಸಹ ತಂದಿಟ್ಟಿದ್ದೀನಿ. ಸೊ ಇದಂತೂ ಪ್ರತಿ ವರ್ಷವೂ ನೋಡೇ ನಾನು ತೆಗೆದುಕೊಂಡು ಬರೋದು. ಈ ರೀತಿ ಎಲ್ಲ ಕುಂಕುಮ ಇಟ್ಟು ನೀಟಾಗಿ ಗಣಪತಿನ ಅರೇಂಜ್ ಮಾಡಿ ವಸ್ತ್ರ ಹಾಕಿ ಅವನಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತೀವೋ ಅಷ್ಟು ಚೆನ್ನಾಗಿ ಗಣಪತಿ ಕಾಣಿಸ್ತಾನೆ. ನಮ್ಮ ಹೆಣ್ಮಕ್ಳಿಗೆ ಅಂತಲೇ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡ್ಕೊತೀವಿ. ಅದೇ ರೀತಿ ಈ ಗಂಡು ಮಕ್ಳು ಕೂಡ ಈ ಒಂದು ಗಣಪತಿ ಹಬ್ಬನ ಮಾಡ್ತಾರೆ. ಹಾಗಾಗಿ ನನ್ನ ಮನೆಯಲ್ಲಿ ನಾವು ನಮ್ಮ ಮಗನಿಗೋಸ್ಕರ ಅಂತ ಹೇಳಿ ಈ ಒಂದು ಗಣಪತಿ ಹಬ್ಬನ ಮಾಡಿರ್ತಕ್ಕಂಥದ್ದು. ಸೊ ಪ್ರತಿ ವರ್ಷವೂ ಸಹ ನಾನು ಇದೇ ರೀತಿ ಇಷ್ಟೇ ಸೈಜಲ್ಲಿರ್ತಕ್ಕಂಥ ಗಣಪತಿನ ತೆಗೆದು ಬಂದು ಕೂರಿಸ್ತೀನಿ. ಸೊ ಇಲ್ಲಿ ಬಂದು ನಾನು ಮೊದಲಿಗೆ ಅರ್ಶಿಣದ ಗಣಪತಿನ ಮಾಡ್ಕೊಳ್ಬೇಕು. ಸೊ ನಾವು ಎಷ್ಟೇ ಗಣಪತಿದು ಇದನ್ನು ತಂದಿಟ್ರು ಈ ಥರ ಒಂದು ಅರ್ಶಿನ ಕಲಸಿರ್ತಕ್ಕಂಥ ಗರ್ಕೆ ಇಡೋ ಅಂಥ ಒಂದು ಗಣಪತಿನ ಮಾಡಿ ದೇವ್ರ ಮುಂದೆ ಇಡಬೇಕು. ಅದು ಒಂದು ಶ್ರೇಷ್ಠವಾದದ್ದು. ಇದನ್ನು ನೀಟಾಗಿ ಅರ್ಶಿನ ನೀಟಾಗಿ ಕಲಿಸ್ಕೊಂಡು ಅದೊಂದು ಸ್ವಲ್ಪ ಒಂದು ತುಂಬ ತೆಳುವಾಗೂ ಇರಬಾರ್ದು, ಈ ರೀತಿ ಒಂದು ಸ್ವಲ್ಪ ಗಟ್ಟಿಯಾಗೂ ಕಲಿಸ್ಕೊಂಡು ನಂತರ ಅದಕ್ಕೆ ನಾವು ಗರ್ಕೆಯನ್ನು ಸಿಗಿಸ್ಕೊಳ್ಬೇಕು. ಸೊ ಗರ್ಕೆ ಅಂದರೆ ಗಣಪತಿಗೆ ತುಂಬಾ ಶ್ರೇಷ್ಠವಾದ ಒಂದು, ತುಂಬಾ ಇಷ್ಟವಾದ ಒಂದು ವಸ್ತು. ಹಾಗಾಗಿ ಆ ಒಂದು ಗರ್ಕೆನ ನಾನು ಈ ರೀತಿ ಮಾಡಿ ದೇವರ ಮುಂದೆ ಇಡೋ ಅಂಥದ್ದು ಪ್ರತಿ ವರ್ಷವೂ ಕೂಡ. ಸೊ ಇದನ್ನು ನಾವು ಸಗಣಿ ಅಂದರೆ ಹಳ್ಳಿಗಳ ಕಡೆ ಸಗಣಿಯಲ್ಲಿ ಮಾಡಿ ಇಡ್ತಾರೆ. ಸೊ ಇಲ್ಲಿ ಅರ್ಶಿಣದಲ್ಲಿ ಮಾಡಿ ಇಡ್ತಾ ಇದ್ದೀನಿ. ಇನ್ನೊಂದು ಕಡೆ ಸೈಡು ಇಲ್ಲಿ ದೇವರಿಗೆ ಬಾಗ್ನ ಅಂತ ಹೇಳಿ ಇಟ್ಕೊತಾ ಇದ್ದೀನಿ. ಬಾಗ್ನಕ್ಕೆ ನಾನು ವೀಳ್ಯದೆಲೆ, ಅರ್ಶಿನ, ಕುಂಕುಮ, ಬಾಳೆಹಣ್ಣು, ತೆಂಗಿನಕಾಯಿ, ಬೆಲ್ಲ ಮತ್ತು ವಸ್ತ್ರ ಅಂದರೆ ಬ್ಲೌಸ್ ಪೀಸು ಇಷ್ಟನ್ನು ಮಾತ್ರ ಇಡೋವಂಥದ್ದು. ಕೆಲವರು ಸೌತೆಕಾಯಿ, ತರಕಾರಿಗಳು, ಧಾನ್ಯಗಳನ್ನೆಲ್ಲ ಇಡ್ತಾರೆ. ಅಲ್ಲಿ ನನಗೆ ಜಾಗನೂ ಕೂಡ ಇರಲಿಲ್ಲ ಅಂತ ಹೇಳಿ ಅಷ್ಟು ಮಾತ್ರ ಇಟ್ಟಿದ್ದೆ. ಸೊ ಬಾಗ್ನಕ್ಕೆ ಏನೇನೆಲ್ಲ ಇಡಬೇಕೋ ಅದನ್ನೆಲ್ಲ ಇಟ್ಟು ದೇವ್ರ ಮುಂದ್ಗಡೆ ಇಟ್ಟಿದ್ದೀನಿ. ಸೊ ನಂತರ ಇದನ್ನೆಲ್ಲ ಮಾಡೋ ಅಷ್ಟೊತ್ತಿಗೆ ಸುಮಾರು ಒಂದು 8, 8:30ನೇ ಆಗಿತ್ತು. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಮತ್ತು ಮಗ ಎಲ್ಲ ಬಂದು ಪೂಜೆ ಮಾಡೋಕ್ಕೆ ರೆಡಿ ಆಗ್ತಾಯಿದ್ರು. ನಾನು ಇನ್ನೊಂದು ಕಡೆ ಸೈಡು ಎಲ್ಲ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಮೋದಕ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೋದಕ ಮಾಡ್ಕೊಂಡಿದ್ದು ಇದಕ್ಕೆ ನಮ್ಮಮ್ಮ ಆಲ್ರೆಡಿ ಕಡಲೆ ಪೌಡರು ಎಲ್ಲ ಮಾಡಿ ಕೊಟ್ಟಿದ್ದರು. ಅದನ್ನು ಸಹ ನಾನು ಜಸ್ಟ್ ಅದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಬೆಲ್ಲನ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೋದಕ ಇಲ್ದಲೇ ಗಣಪತಿ ಪೂಜೆ ಕಂಪ್ಲೀಟ್ ಆಗಲ್ಲ. ಹಾಗಾಗಿ ಮೋದಕನ ಇಟ್ಬಿಟ್ಟು ನಂತರ ಪೂಜೆ, ಮೊದಲನೇ ಪೂಜೆ ಮಾಡೋ ಅಂಥದ್ದು. ಹಾಗಾಗಿ ಇಲ್ಲಿ ಸ್ವಲ್ಪ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ ಆ ಒಂದು ಟೈಮಿಗೆ ಮಾತ್ರ ಅಂತ ಹೇಳಿ. ನಂತರ ಇಲ್ಲಿ ಇನ್ನೊಂದು ಕಡೆ ಅಕ್ಕಿ ಹಿಟ್ಟು ಮತ್ತು ಬಿಸಿನೀರು ಬಿಸಿ ಮಾಡಿಕೊಂಡು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿ ಸ್ವಲ್ಪ ಉಪ್ಪು ಆ ಥರ ಎಲ್ಲ ಏನೂ ಹಾಕ್ತಾಯಿಲ್ಲ, ಏಕೆ ದೇವ್ರಿಗೆ ನೈವೇದ್ಯಕ್ಕೆ ಇಡ್ತಾ ಇರೋದ್ರಿಂದ ಉಪ್ಪು ಎಲ್ಲ ಹಾಕ್ಕೊಳ್ಳೋದಿಲ್ಲ. ನಾವು ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ನಿಮಗೆ ಹೇಳ್ತೀನಿ. ಸೊ ನಂತರ ಇದಕ್ಕೆ ನೋಡಿ, ಮೋದಕದ ಒಂದು ಮೋಲ್ಡ್ ಇರುತ್ತಲ್ಲ, ಆ ಮೋಲ್ಡ್ ಒಳಗೆ ಈ ಥರ ಬಿಸಿ ಬಿಸಿಯಾಗಿರ್ತಕ್ಕಂಥ ಈ ಒಂದು ಹಿಟ್ಟನ್ನು ಫಿಲ್ ಮಾಡ್ಕೊಳ್ಬೇಕು. ಆದಷ್ಟು ತುಂಬ ತೆಳುವಾಗೆ ಮಾಡ್ಕೊಳ್ಳಿ, ತುಂಬಾ ದಪ್ಪ ಹಾಕ್ಕೊಂಡ್ರೆ ತುಂಬ ದಪ್ಪವಾಗಿ ಬರುತ್ತೆ ಲೇಯರು, ಅಷ್ಟು ಚೆನ್ನಾಗೂ ಕೂಡ ಇರೋದಿಲ್ಲ. ಇದಕ್ಕೆ ನಾನು ಸ್ಟಫಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟಫಿಂಗ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಮೇಲ್ಗಡೆ ನೀಟಾಗಿ ಈ ಥರ ನಾನು ತೋರಿಸ್ತಿರೋ ರೀತಿ ಸ್ಟಫ್ ಮಾಡ್ಕೊಳ್ಬೇಕಾಗುತ್ತೆ. ಹಿಟ್ಟನ್ನು ಹಾಕ್ಕೊಂಡು ಒಂದು ನೀಟಾಗಿ ಹದವಾಗಿ ಅದನ್ನು ಫಿಲ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನು ಇದನ್ನು ಓಪನ್ ಮಾಡಿದಾಗ ಅದು ನೋಡಿದ ತಕ್ಷಣ ತುಂಬಾ ಚೆನ್ನಾಗಿತ್ತು. ಸೊ ಇದು ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು, ಕೈಯಲ್ಲಿ ಮಾಡ್ತಿದ್ದೆ, ಈ ಸರಿ ಮೌಲ್ಡಲ್ಲಿ ಮಾಡಿರ್ತಕ್ಕಂಥದ್ದು. ಸೊ ತುಂಬ ಚೆನ್ನಾಗೂ ಕೂಡ ಬಂದಿತ್ತು. ಈ ಒಂದು ಮೋದಕನ ಲೈಟಾಗಿ ಒಂದು ಸ್ಟೀಮ್ ಮಾಡ್ಕೊಂಬಿಡೋಣ. ಸೊ ಸ್ಟೀಮ್ ಮಾಡಿಕೊಂಡ್ರೆ ಅದು ಒಳಗಡೆ ಹಿಟ್ಟಿರುತ್ತಲ್ಲ, ಹಸಿ ಹಿಟ್ಟಿರುತ್ತೆ ಹೂರಣ, ಆ ಒಂದು ಹೂರಣ ಸ್ವಲ್ಪ ಅಂದರೆ ಬೆಲ್ಲ ಎಲ್ಲ ಹಾಕಿರ್ತೀವಲ್ವ, ಅದನ್ನು ನಾನು ಇನ್ನೊಂದು ರೀತಿಯಲ್ಲಿ ಮಾಡೋದು ಸಹ ನಿಮಗೆ ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ. ಸೊ ಜಸ್ಟ್ ದೇವರಿಗೆ ಯಾವ ರೀತಿ ಮಾಡಿಡಬೇಕು ಅಂತ ಹೇಳಿ ನಾನು ನಿಮಗೆ ತೋರಿಸಿದ್ದೀನಿ. ಸೊ ಇದಕ್ಕೆ ಎಳ್ಳು, ಕಡಲೆಪುಡಿ ಎಲ್ಲನೂ ಸಹ ಹಾಕಿದ್ದಾರೆ ಪೌಡರಲ್ಲಿ. ಅಮ್ಮ ಎಲ್ಲ ಮಾಡಿ ಕೊಟ್ಟಿದ್ದರು. ಅದನ್ನು ನಾನು ಈ ರೀತಿ ಜಸ್ಟ್ ದೇವರಿಗೆ ಅಂತ ಹೇಳಿ ಈ ಒಂದು 5 ಮೋದಕನ ಕೂಡ ಮಾಡಿ ಇಟ್ಟಿದ್ದೆ. ಸೊ ತುಂಬ ಚೆನ್ನಾಗಿ ಕ್ಯೂಟಾಗಿ ಕೂಡ ಬಂದಿತ್ತು. ಅದು ನೋಡಿದ ತಕ್ಷಣ ತುಂಬಾ ಚೆನ್ನಾಗೂ ಕೂಡ ಕಾಣಿಸ್ತಿತ್ತು. ಫಸ್ಟ್ ಟೈಮ್ ಮಾಡಿದ್ದಲ್ವ, ಹಾಗಾಗಿ ತುಂಬ ಚೆನ್ನಾಗೂ ಕೂಡ ಇತ್ತು. ಸೊ ಇಲ್ಲಿ ಇನ್ನೊಂದು ಕಡೆ ನಾನು ದೀಪ ಎಲ್ಲ ಅಂಟಿಸ್ದೆ. ಅಪ್ಪ ಮತ್ತು ಮಗ ಇಬ್ಬರೂ ಕೂಡ ಪೂಜೆಗೆ ಅಂತ ಹೇಳಿ ರೆಡಿಯಾಗಿ ಬಂದರು.
ಗಂಟೆ ಹೊಡಿ. ಹಿಂಗೆ ಈ ಕಡೆಗೆ ಮತ್ತೆ ಇರ್ಲಿ ಬಿಡು. ಹಂಗೆ ಕೊಡ ಇಲ್ಲಿ.
ಇಲ್ಲಿ ನಾನು ಗಣಪತಿ ಹಬ್ಬದ್ದು ಏನೇ ಅಂದರೆ ಏನೇ ಅರೇಂಜ್ಮೆಂಟ್ ಮಾಡಿದ್ರು ಮೊದಲನೇ ಪೂಜೆ ಬಂದು ಗಂಡು ಮಕ್ಕಳೇ ಮಾಡಬೇಕು.
ಹೋಗೋ. ಒಂದೊಂದೆರಡು ಕರಿಮಣಿ ಅವು ಹಾಕಿ ಹೊತ್ತಿಗೆ ಇಟ್ಕೊಂಡಿಲ್ಲ.
ಆದರೆ ಅರೇಂಜ್ಮೆಂಟ್ ಅವ್ರು ಕೂಡ ಮಾಡಬೇಕು, ಅವ್ರಿಗೆ ಮಾಡೋಕ್ಕೆ ಬರಲ್ಲ. ಸೊ ಜಾಗ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ, ಚಿಕ್ಕದಾಗಿಂದರೆ ಒಬ್ಬರು ಮಾತ್ರ ಕೂತು ಪೂಜೆ ಮಾಡೋ ಅಷ್ಟು ಮಾತ್ರ ಇರೋವಂಥದ್ದು.
ಒದ್ದಾಡ್ಕೊಂಡು ನಿಧಾನಕ್ಕೆ.
ಹಾಗಾಗಿ ತುಂಬಾ ಎಲ್ಲರೂ ಕೂತ್ಕೊಂಡು ಪೂಜೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಅಪ್ಪ ಮತ್ತು ಮಗ ಇಬ್ಬರೂ ಮೊದಲನೇ ಪೂಜೆ ಮಾಡಿಬಿಡ್ತಾರೆ. ನಂತರ ನಾನು ನನಗೆ ಗೊತ್ತಿರೋ ಹಾಗೆ ನಾನು ಎಲ್ಲನೂ ಅಭಿಷೇಕದ್ದು ಒಂದು ಪಂಚಾಮೃತ ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು, ಅದನ್ನೆಲ್ಲ ನಾನು ಅರೇಂಜ್ ಮಾಡಿಬಿಡ್ತೀನಿ. ಸೊ ಹೀಗೆ ಈ ಪ್ರತಿ ಸಾರಿನೂ ಇದೇ ರೀತಿಯೇ ನಾನು ಅಭಿಷೇಕ ಎಲ್ಲ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಇದಕ್ಕೆ ಸಪ್ರೇಟಾಗಿ ಗಣಪತಿನಿಟ್ಟು ಅಭಿಷೇಕ ಎಲ್ಲ ಏನು ಮಾಡೋದಿಲ್ಲ. ಜಸ್ಟ್ ಪಂಚಾಮೃತ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದನ್ನು ದೇವ್ರಿಗೆ ನೈವೇದ್ಯಕ್ಕಿಟ್ಟು ನಂತರ ನಾನು ಮಾಡಿರ್ತಕ್ಕಂಥ ಮೋದಕನ್ನು ಸಹ ದೇವ್ರ ಮುಂದೆ ಇಟ್ಟು ನಾನು ಲಾಸ್ಟಲ್ಲಿ ಪೂಜೆ ಮಾಡೋ ಅಂಥದ್ದು. ಸೊ ಅದಕ್ಕಿಂತ ಮುಂಚೆ ಅಪ್ಪ ಮತ್ತು ಮಗ ಇಬ್ಬರೂ ಸೇರಿಕೊಂಡು ಪೂಜೆ ಮಾಡಿ ಮುಗಿಸ್ಬಿಡ್ತಾರೆ. ಸೊ ಫೈನಲಿ ಗಣಪತಿ ಎಲ್ಲ ಕೂರಿಸಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಎಲ್ಲರೂ ಸಹ ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ. ಇವತ್ತು ಹಸ್ಬೆಂಡು ಬಂದು ಗಣಪತಿಗೆ ಹಬ್ಬದ ದಿವಸ ಅವರಿಗೆ ರಜಾ ಇರುತ್ತೆ.
ಎಷ್ಟಿದು? ಒಂದು 3 ಕಾಯಿ ತುರಿತೀರಾ?
ಸೊ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಅವರಿಗೆ ರಜಾ ಇರೋದಿಲ್ಲ.
ಜಾಸ್ತಿ ಇದು ಮಾಡಬೇಡಿ, ಕರೆಕ್ಟಾಗಿ ತುರಿಬಿಡಿ.
ಸೊ ಇವ್ರಿಗೆಲ್ಲ ಬರೀ ಸೆಂಟ್ರಲಲ್ಲಿ ಏನು ರಜಾ ಕೊಡ್ತಾರೋ ಅಷ್ಟು ಮಾತ್ರ ರಜಾ ಇರುತ್ತೆ.
ಬರೀ ಕಾಯಿ ಮಾತ್ರ ತುರಿ, ಆಯ್ತಾ?
ಸ್ಟೇಟಲ್ಲಿ ಎಲ್ಲ ಏನು ರಜಾ, ಹಬ್ಬಗಳಿಗೆಲ್ಲ ರಜಾ ಇರುತ್ತಲ್ಲ, ಆ ಥರ ರಜಾ ಎಲ್ಲ ಜಾಸ್ತಿ ಇರೋದೇ ಇಲ್ಲ.
ಇನ್ನೇನು ಪಾಯಸಕ್ಕೆ ಮತ್ತೆ
ಹಾಗಾಗಿ ಈ ಸರಿ ಮಾತ್ರ ಗಣಪತಿ ಹಬ್ಬಕ್ಕೆ ರಜಾ ಇರುತ್ತೆ ಕಂಪಲ್ಸರಿ.
ಕೋಸಂಬರಿಗೆ, ಆಮೇಲೆ ಕಾಳು ಗೊಜ್ಜಿಗೆ ಸಾಕಲ್ವಾ ರೀ?
ಹಾಗಾಗಿ ಗಣಪತಿ ಹಬ್ಬಕ್ಕೆ ಕಂಪಲ್ಸರಿ ಇದ್ದೇ ಇರ್ತಾರೆ. ಸೊ ಇಲ್ಲಿ ಹಸ್ಬೆಂಡು ನನಗೆ ಸ್ವಲ್ಪ ಕಾಯೆಲ್ಲ ತುರಿದು ಕೊಡ್ತೀನಿ ಅಂತ ಹೇಳಿ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಇಲ್ಲಿ ನಾನು ಮೋದಕ ಎಲ್ಲ ಮಾಡಿಬಿಟ್ಟಿದ್ನಲ್ವ ಹಾಗೆ ಆಲ್ರೆಡಿ. ಇವಾಗ ಕಡುಬುಗೆ ಅಂತ ಹೇಳಿ ಇಲ್ಲಿ ನಾನು ಒಂದು ಕಡೆ ಸೈಡು ಬೆಲ್ಲ ಎಲ್ಲ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವು ಮಾಡೋ ಅಂಥದ್ದು ಪ್ರತಿ ಸಾರಿ ಪೌಡರ್ನ ಹಾಕಿಬಿಟ್ಟು ನಂತರ ಆ ಕಡುಬನ್ನ ಹಾಗೆ ಹಿಟ್ಟಿಗೆ ಹಾಕಿ ಅದನ್ನು ಹಾಲಲ್ಲಿ ತಿನ್ನೋವಂಥದ್ದು. ಈ ಸರಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈ ಕಡೆ ಸೈಡು ಬೆಲ್ಲನ ಕನ್ಗಿಸೋದಕ್ಕೆ ಅಂತ ಎಲ್ಲ ಇಟ್ಕೊಂಡು ಅದಕ್ಕೆ ಕಡಲೆ ಪೌಡರು ಎಲ್ಲ ಮಾಡಿ ಕೊಟ್ಟಿದ್ರಲ್ಲ ಅಮ್ಮ, ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ಸೈಡು ಕಾಳು ಗೊಜ್ಜು, ಈ ಥರ ಎಲ್ಲನೂ ಹಬ್ಬದ ಟೈಮಲ್ಲಿ ಏನೇನೆಲ್ಲ ಮಾಡಬೇಕು ಅಂತ ಐಟಮ್ಸ್ ಮಾಡಬೇಕು ಅಂತ ಅನಿಸಿರುತ್ತೋ ಅದನ್ನೆಲ್ಲ ಮಾಡೇ ಮಾಡಿರ್ತೀನಿ. ಈ ಸರಿನೂ ಸಹ ಕಾಳುಗೊಜ್ಜು, ಕೋಸಂಬರಿ ಮತ್ತು ಕಡುಬು ಪಾಯಸ, ಕಡುಬುಗೆ ಪಾಯಸ ಅಂತ ಹೇಳಿ ಮಾಡ್ಕೊಂಡಿದ್ದೆ. ಸ್ವಲ್ಪ ರೈಸು ಮತ್ತು ತಿಳಿಸಾರು. ತಿಳಿಸಾರು ಈ ಸರಿ ಬಂದು ಬೇಳೆ ಸಾರು ಮಾಡ್ಕೊಂಡಿದ್ದೆ. ಸೊ ಪ್ರತಿ ಸಾರಿನೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ಳೋ ಅಂಥದ್ದು. ಸೊ ಒಂದೇ ಥರನೇ ಮಾಡ್ತಾಯಿದ್ರೆ ಚೆನ್ನಾಗೂ ಇರಲ್ಲ, ಹಾಗಾಗಿ ಹೋಳಿಗೆ ಎಲ್ಲ ಏನೂ ಮಾಡೋದಿಲ್ಲ ಈ ಒಂದು ಹಬ್ಬದಲ್ಲಿ. ಈ ಕಡೆ ಸೈಡು ಕಾಬೂಲ್ ಕಡಲೆ ಮತ್ತು ಕಡಲೆಕಾಳು ಗೊಜ್ಜು ಮಾಡೋದಕ್ಕೆ ಅಂತ ಹೇಳಿ ಇನ್ನೊಂದು ಕಡೆ ಸೈಡು ಬೇಳೆ ಮತ್ತು ಟೊಮೆಟೊನೆಲ್ಲ ಬೇಯಿಸ್ಕೊಂಡಿದ್ದೆ. ಈ ಕಡೆ ಸೈಡು ಮೋದಕ್ ಅಂದರೆ ಸಾರಿ ಕಡುಬು ಮಾಡೋದಕ್ಕೆ ಅಂತ ಹೇಳಿ ಬೆಲ್ಲ ಎಲ್ಲ ಕನ್ಗಿಸ್ಕೊಂಡು ನಂತರ ಇದಕ್ಕೆ ಕಡಲೆ ಪೌಡರು ಮತ್ತು ತೆಂಗಿನಕಾಯಿ ತುರಿ, ಏಲಕ್ಕಿ ಪೌಡರು ಮತ್ತು ಎಳ್ಳಿನ ಪುಡಿ, ಸೊ ಇಷ್ಟನ್ನು ಹಾಕ್ಕೊಂಡು ಪಾಕಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ನಾವು ಹೂರ್ಣ ಯಾವ ರೀತಿ ಒಬ್ಬಟ್ಟಿನ ಹೂರ್ಣ ಮಾಡ್ಕೊಳ್ತೀವಲ್ವ, ಆ ರೀತಿನೇ ಮಾಡ್ಕೊಳ್ಳೋ ಅಂಥದ್ದು. ಸೊ ಈ ಥರನೂ ಮಾಡಿಕೊಂಡು ತುಂಬಾ ಚೆನ್ನಾಗೂ ಇರುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಅಥವಾ ಜಸ್ಟ್ ನೀವು ಕಡಲೆ ಪುಡಿಗೆ ತೆಂಗಿನಕಾಯಿ ತುರಿ ಮತ್ತು ಬೆಲ್ಲ ಮತ್ತು ಎಳ್ಳಿನ ಪೌಡರು, ನಂತರ ಬಂದು ಏಲಕ್ಕಿ ಪೌಡರು, ಇಷ್ಟನ್ನು ಹಾಕ್ಕೊಂಡು ನೀವು ಆ ಒಂದು ಅಂದರೆ ಅಕ್ಕಿ ಹಿಟ್ಟು ಮಾಡ್ತೀವಲ್ವ, ಆ ಹಿಟ್ಟಿಗೆ ನೀವು ಹೂರ್ಣನ ತುಂಬಿಟ್ಟು ನಂತರ ಅದನ್ನು ಯಾವುದೇ ರೀತಿ ಸ್ಟೀಮು ಆ ಥರ ಎಲ್ಲ ಏನು ಮಾಡ್ದಲೆ ಹಾಗೆ ಡೈರೆಕ್ಟಾಗಿ ತಿಂದ್ರೂ ಚೆನ್ನಾಗೂ ಇರುತ್ತೆ. ಈ ರೀತಿ ಮಾಡ್ಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡ್ಕೊಂಡಿದ್ದೆ. ಅದೇ ಇಲ್ಲಿ
ಒಂದು ಅಲ್ಲಿ ಹೋಗಕ್ಕೆ ಸರಿ.
ದಿಶಾ ಮನೆ ಕಣ್ಣು ನನ್ನ ನಿದ್ದೆ ಬರ್ತದೆ ಮನೆ ಕಣ್ಣು. ನಮ್ಮ ಡ್ಯಾಡಿ ಯಾವಾಗಲೂ ಹಬ್ಬದ ದಿವಸನೂ ಚಡ್ಡಿನೇ, ಎನಿ ಟೈಮ್ ಚಡ್ಡಿ. ಇಲ್ಲಿ ಅಮ್ಮ ಬಂದು ಅಕ್ಕಿ ಕಡುಬು ಮಾಡೋದಕ್ಕೆ ಅಂತ ಹೇಳಿ ಈ ರೀತಿ ಹಿಟ್ಟನ್ನು ನಾದ್ತಾ ಇದ್ರು. ಸೊ ಈ ಥರ ಒಂದು ಪ್ರೋಸೆಸ್ನ ಮಾಡೋಕ್ಕೆ ಬರೋದು ಅಮ್ಮಂಗೆ ಅಷ್ಟೇ, ನನಗಂತೂ ನಿಜವಾಗ್ಲೂ ಖಂಡಿತ ಮಾಡೋದಕ್ಕೆ ಬರೋದಿಲ್ಲ. ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡೋದಕ್ಕೆ ಬರುತ್ತೆ, ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಅಮ್ಮನೇ ಬಿಟ್ಬಿಡ್ತೀನಿ. ಸೊ ಏನಾದರೂ ಬೇರೆ ಕೆಲಸ ಹೇಳಿಬಿಡು, ಬಟ್ ಈ ಥರ ಎಲ್ಲ ನಾದೋದೆಲ್ಲ ಕೆಲಸ ನನಗೆ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ ಅಮ್ಮ ಹಾಗಾಗಿ ಇಲ್ಲಿ ಕಡುಬುಗೆ ಅಂತ ಹೇಳಿ ಎಲ್ಲ ನೀಟಾಗಿ ಪ್ಯಾಕ್ ಮಾಡಿಕೊಡ್ತಾಯಿದ್ರು. ಸೊ ನಾನು ಇನ್ನೊಂದು ಕಡೆ ಸೈಡು ನಾನು ಮಾಡಿರ್ತಕ್ಕಂಥ ಹೂರ್ಣನ ಇಟ್ಬಿಟ್ಟು ಕಡುಬುನ ಮಾಡ್ತಾಯಿದ್ದೀನಿ. ಅದನ್ನು ಬಾಳೆ ಎಲೆ ಮೇಲೆ, ಇದನ್ನು ನಾವು ಅರ್ಶಿಣದ ಮೇಲೆ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ನಾವು ಹಿಟ್ಟನ್ನು ನಾವು ರಾಗಿ ಮುದ್ದೆ ಯಾವ ರೀತಿ ಮಾಡ್ತೀವಲ್ವ ಅದೇ ರೀತಿ ಈ ಅಕ್ಕಿ ಹಿಟ್ಟಲ್ಲೂ ಮಾಡೋ ಅಂಥದ್ದು. ಸೊ ಈ ರೀತಿ ಅಕ್ಕಿ ಹಿಟ್ಟನ್ನು ನೀಟಾಗಿ ಈ ಒಂದು ಬಾಳೆ ಎಲೆ ಮೇಲೆ ನಾನು ಈ ಥರ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪ್ರೆಸ್ ನೀವು ಪ್ರೆಸ್ನ ನೀವು ಯಾವ ಥರನಾದರೂ ಮಾಡ್ಕೊಳ್ಬೋದು. ನಾನು ಕೈಯಲ್ಲಿ ಮಾಡ್ತಿರ್ತಕ್ಕಂಥದ್ದು. ಸ್ವಲ್ಪ ತುಪ್ಪನ ಈ ಥರ ಕೈಗೆ ಹದ್ಕೊಂಡು ನಂತರ ನಾನು ಈ ಬಾಳೆ ಎಲೆ ಮೇಲೆ ಈ ಥರ ಮಾಡಿ ನಂತರ ನಾನು ಮಾಡಿರ್ತಕ್ಕಂಥ ಹೂರ್ಣನ ಸ್ಟಫಿಂಗ್ ಮಾಡಿ ಅದನ್ನು ಒಂದು 5 ನಿಮಿಷ ಸ್ಟೀಮಲ್ಲಿ ಬೇಯಿಸ್ಕೊಂಡ್ರೆ ಸೊ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಅರ್ಶಿಣದ ಎಲೆಯಲ್ಲಿ ಮಾಡಿ, ಸೊ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ನಿಮಗೆ ಇನ್ನೊಂದು ಟೈಮ್ ತೋರಿಸ್ತೀನಿ ಅರ್ಶಿಣದ ಎಲೆಯಲ್ಲಿ ಯಾವ ಥರ ಮಾಡಬಹುದು ಇದನ್ನು ಅಂತ ಹೇಳಿ. ಸೊ ತುಂಬ ಚೆನ್ನಾಗೂ ಕೂಡ ಇರುತ್ತೆ. ನಾನು ಮಾಡಿರ್ತಕ್ಕಂಥ ಹೂರ್ಣ ನಾನು ಹೇಳಿದ್ನಲ್ಲ ಯಾವ ರೀತಿ ಮಾಡಿದ್ದೆ ಅಂತ. ಇದನ್ನು ನೀವು ಡ್ರೈಯಲ್ಲೂ ಕೂಡ ಮಾಡ್ಕೊಳ್ಬೋದು. ಅಮ್ಮ ಇದನ್ನು ಡ್ರೈಯಲ್ಲಿ ಮಾಡ್ಕೊಳ್ತೀನಿ ನಾನು ಸ್ವಲ್ಪ ಅಂತ ಹೇಳಿ ಡ್ರೈ ಪೌಡರ್ನ ಈ ಒಂದು ಹಿಟ್ಟಿಗೆ ಹಾಕ್ಕೊಂಡು ಮಾಡ್ಕೊಂಡಿದ್ರು. ಸೊ ನಾನು ನೋಡಿ ಇಲ್ಲಿ ಮಾಡಿರೋದನ್ನ ತೋರಿಸ್ತಾ ಇದ್ದೀನಿ. ಇದನ್ನು ಸ್ಟೀಮ್ ಮಾಡಿ ತೆಗ್ದಿದ್ದೀನಿ. ಸೊ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬಾಳೆ ಎಲೆ ಮೇಲೆ ಮಾಡಿರ್ತಕ್ಕಂಥದ್ದು ಕಡುಬು ಯಾವ ಥರ ಬಂದಿದೆ ಅಂತ ಹೇಳಿ. ಅದ್ರ ಜೊತೆಗೆ ಕಾಳು ಗೊಜ್ಜು ಮತ್ತು ಕೋಸಂಬರಿ, ಹಬ್ಬದ ಊಟ ಅಂತಲೇ ಹೇಳ್ಬೋದು. ಯಾವ ಥರ ಎಲ್ಲ ಮಾಡಿದ್ದೆ ಅಂತ ಹೇಳಿ. ಇದಕ್ಕೆ ಸ್ವಲ್ಪ ಬಿಸಿಯಾಗಿದ್ದಾಗಲೇ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ಅಂತ ಹೇಳಿ ಹಾಲು ಅಂದರೆ ಕಾಯಿ ಹಾಲು ಅಂತ ಹೇಳಿ ಮಾಡ್ತೀವಿ. ಇದು ನಿಮಗೆ ಆಪ್ಷನಲ್ಲು, ಬೇಡ ಅಂತಂದ್ರೂ ಸಹ ಸ್ಕಿಪ್ ಮಾಡ್ಕೊಳ್ಬೋದು. ಇದು ಜೊತೆಗೆ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿರುತ್ತೆ ಕಾಯಿ ಹಾಲು. ಹಾಗಾಗಿ ಈ ಒಂದು ಕಾಂಬಿನೇಷನ್ ಆಗಿ ಈ ರೀತಿ ಮಾಡ್ಕೊಂಡಿದ್ದೆ. ಸೊ ತುಂಬ ಚೆನ್ನಾಗೂ ಕೂಡ ಇತ್ತು. ಸೊ ನೋಡಿದ್ರಲ್ಲ ಹಬ್ಬದ ಊಟ ಯಾವ ಥರ ಇತ್ತು ಅಂತ ಹೇಳಿ. ನಮ್ಮದು ಪೂಜೆ ಎಲ್ಲ ಆದಮೇಲೆ, ಊಟ ಎಲ್ಲ ಆದಮೇಲೆ ಫ್ರೆಂಡ್ಸ್ ಕೂಡ ಬಂದಿದ್ದರು. ಫ್ರೆಂಡ್ಸ್ನ ಅರ್ಶಿನ ಕುಂಕುಮ ತೊಗೊಂಡು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಕರೆದಿದ್ದೆ.
ರೀ Chaithra ಇಲ್ಲ.
ಹಾಗಾಗಿ ಅವರು ಕೂಡ ಬಂದಿದ್ದರು. ನಾನು ಕೂಡ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಶಿಲ್ಪಾ ಮನೆಗೆ ಹೋಗಿದ್ದೆ. ಶಿಲ್ಪಾ ಮನೇಲೂ ಗಣಪತಿ ಕೂರಿಸೋದ್ರಿಂದ ಇಬ್ಬರು ಮನೆಗೂ ಕೂಡ ಬಂದು ಹೋಗಬೇಕು ಮಿಕ್ಕಿದವರು.
ನನ್ನ ಫೋನಲ್ಲಿ ಸ್ಟೋರೇಜ್ ತುಂಬ ಹೋಗಿದೆ.
ಹಾಗಾಗಿ ನಾನು ಕೂಡ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಅವ್ರ ಮನೇಲಿ ಇರೋವಂಥ ಗಣಪತಿನೂ ಸಹ ನೋಡಿಕೊಂಡು
ಆರಾಮಲ್ಲಿದ್ದೆ. ಅಮ್ಮ ಫೋನಲ್ಲಿ ಏನೋ ಮಾಡ್ತೈತಂತಲ್ಲ.
ಊಟ ಅಂತೂ ಮಾಡೋಕ್ಕಾಗಲಿಲ್ಲ, ಜಸ್ಟ್ ಗಣಪತಿನ ನೋಡಿಕೊಂಡು ಅಲ್ಲಿ ಗಣಪತಿನೂ ಸಹ ಚೆನ್ನಾಗಿ ಕೂರಿಸಿರ್ತಾಳೆ.
ಯಾವಾಗ?
ಪ್ರತಿ ವರ್ಷವೂ ಇವಳು ಕೂಡ ಗಣಪತಿ ಕೂರಿಸೋದ್ರಿಂದ, ನಾನು ಕೂರಿಸೋದ್ರಿಂದ ಅವಳು ನಮ್ಮ ಮನೆಗೆ ಬರೋಕ್ಕಾಗಲ್ಲ, ನಾನು ಅವ್ರ ಮನೆಗೆ ಹೋಗೋಕ್ಕಾಗಲ್ಲ, ಹಾಗಾಗ್ಬಿಡುತ್ತೆ.
ಓ, ದಿಶನ್ಗೆ ಎಕ್ಸಾಮ್, ಸುಮ್ಮನೆ ರಮ್ಮ, ಎಲ್ಲೋ ಕಾಯ್ತದೆ. ಏ ನವನಿ, ಇಷ್ಟು ಚಿಕ್ಕ ಕಣೆ, ಇನ್ನು ಸ್ವಲ್ಪ.
ಆದ್ರೂ ನಾನು ಸ್ವಲ್ಪ ಟೈಮ್ ಇರುತ್ತೆ ಅಂತ ಹೇಳಿ ನಾನು ಹೋಗಿ ಗಣಪತಿದು ಒಂದು
ಗೌರಿ ದೊಡ್ಡದು.
ಗೌರಿ ದೊಡ್ಡ ತಂದಿದ್ಯಲ್ವಾ?
ದರ್ಶನ ಮಾಡಿಕೊಂಡು ಸ್ವಲ್ಪ ಪ್ರಸಾದ ತಿನ್ಕೊಂಡು ಬಂದುಬಿಡ್ತೀನಿ.
ಪ್ರತಿ ವರ್ಷ ನಾನು ದೊಡ್ಡದೇ ತರೋದು. ಇಷ್ಟು ಏನಕ್ಕೆ ಚೇತು?
ಚಿಕ್ಕದಾಗಲ್ವೇ?
ಕಾಣಿಸೋದೇ ಇಲ್ಲ ಅದ್ ಮುಂದೆ.
ನಾನು ಸಹ ಸಿಂಪಲ್ ಆಗಿ ಚಿಕ್ಕದೆ. ಎಷ್ಟು ನಿಂದು ಗಣಪತಿ?
800.
ಹೌದಾನೆ, ಪರವಾಗಿಲ್ಲ ಕಣೆ.
ಎರಡು ಸೇರಿ, ಎರಡು ಸೇರಿ.
ನಾನು 700ಕ್ಕೆ ಚಿಕ್ಕದು ಕೊಟ್ಟೆ.
ಅವನು 600 ಕೇಳಿದ್ರು ಕೊಟ್ಟಿರೋನೇನೋ 700ಕ್ಕೆ. ನಾನು ಒಂದೇ ಏಕ್ದಮ್ ಒಂದೇ ಸತಿ 800 ಹೇಳ್ಬಿಟ್ಟೆ, ಯಾಕಂದ್ರೆ ಇಲ್ಲೆಲ್ಲ ಕೇಳ್ಕೊಂಡು ಹೋಗಿದ್ನಲ್ಲ.
ಹಾಂ ಹಾಂ
ಈ ಏರಿಯಾದಲ್ಲಿ ಎಲ್ಲಾರ ಮನೇಲೂ ಕೂರಿಸ್ತಾರಲ್ಲ.
ಹಾಂ, ಇಲ್ಲೆಲ್ಲ.
1.5, 2, 1, 1 200, 1.5, ಇಷ್ಟೇ. ಇದಕ್ಕೇನೆ ಒಂದು 800 ಹೇಳುದು.
ನಂತರ ಫ್ರೆಂಡ್ ಮನೆಯಿಂದ ಬಂದು ಇಲ್ಲಿ ಗಣಪತಿ ಬಿಡೋದಕ್ಕೆ ಅಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀವಿ.
ಹಾಂ ಬಿಡಿ,
ಸೊ ಮೇಲ್ಗಡೆ ಟೆರೆಸ್ ಮೇಲೆ ನಾನು ಈ ಒಂದು ಗಣಪತಿನ ಪ್ರತಿ ವರ್ಷವೂ ಸಹ ಬಿಡೋದು. ಸೊ ಈ ಸರಿ ಅದು ಎಷ್ಟು ಸೈಜ್ ಮೇಲೆ ತೆಗೆದುಕೊಂಡು ಬಂದಿರ್ತೀವಲ್ಲ ಅದನ್ನು ನೋಡಿಕೊಂಡು ಅದನ್ನು ಇಲ್ಲಿ ಗಣಪತಿನ ವಿಸರ್ಜನೆ ಮಾಡ್ತೀವಿ.
ಸುಮ್ಮನೆ ಇರು. ಏನದು ಪಾಚೆಲ್ಲ ಬಂತು?
ಇಲ್ಲಾಂದರೆ ಬಕೆಟು ಅಥವಾ ಡ್ರಮ್ಮು, ಸಣ್ಣದು ಡ್ರಮ್ಮು ಕೂಡ ಅದರೊಳಗೆ ಕೂಡ ಬಿಟ್ಕೊಳ್ಬೋದು.
ಜೋರ್ ಬ್ಯಾಡ್ರಳಿ ಎಲ್ಲ
ಬಿಟ್ಟರೆ ಮೇಲ್ಗಡೆ ಟೆರೆಸ್ ಮೇಲೆ ಬಿಟ್ಟರೆ ಗಿಡಕ್ಕೆ ನೀರು, ಅದು ನೀರನ್ನ ಗಿಡಗಳಿಗೆ ಹಾಕ್ಬಿಡ್ಬೋದಲ್ವ.
ಹಿಂಗ ಹಿಂಗ ಅಮ್ಮ ಕಟ್ಬಾರಮ್ಮ ಒಂಚೂರು.
ಹಾಗಾಗಿ
ಯಾಕಮ್ಮ ಇದು ಕಟ್ಟೋದು?
ಹೊಟ್ಟೆಗೆ ಬುತ್ತಿ.
ಹೊಟ್ಟೆ ಕಟ್ಟೋದು ಏನು ಬುತ್ತಿ ಅಂತನಾ?
ಬುತ್ತಿ ಬುತ್ತಿ.
ಬುತ್ತಿ ಕಟ್ಟಬೇಕು ಅಂತನಾ? ವೈಟ್ ಬಟ್ಟೆಗೆ ಹಾಕಿ ಈ ಥರ ಕಟ್ಟಬೇಕು ಕಡುಬುನ ಗಣಪತಿಗೆ.
ಶಿಲ್ಪ ಕಟ್ತಾಳಂತ ಕಟ್ಟು ಹಿಂದೆಗಡೆಗೆ ಇದಕ್ಕೆ.
ಮುಂದೆಗಡೆ ಹೊಟ್ಟೆ ಹತ್ರ ಕಟ್ಟಬೇಕಲ್ವಾ? ಸರಿ ಆಯಿತಾ?
ಹ್ಞೂ.
ನಂತರ ಇಲ್ಲಿ ಗಣಪತಿಗೆ ಸೀರೆ ಸೆಟ್ ಹಾಕಿ ಬಿಟ್ಟಿದ್ದೆ. ಸೊ ಅದಕ್ಕೆ ನೋಡ್ತಾ ಇದ್ದರೆ ನನಗೆ ಕಳ್ಸ್ಕೊಡೋದಕ್ಕೆ ಬೇಜಾರಾಗ್ತಿತ್ತು. ಗಣಪತಿನ ಬೆಳಗ್ಗೆ ನಿನ್ನೆಯಿಂದ ಎಲ್ಲ ಅರೇಂಜ್ ಮಾಡಿ ಆ ಒಂದು ಗಣಪತಿನ ವಿಸರ್ಜನೆ ಮಾಡೋ ಟೈಮಲ್ಲಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ನನಗೆ ಪ್ರತಿ ಸಾರಿ ಅದೊಂದು ಬೇಜಾರು. ಗಣಪತಿ ತೊಗೊಂಬರೋ ತುಂಬ ಖುಷಿ ಇರುತ್ತೆ, ಅದನ್ನು ಕರ್ಕೊಂಡೋಗಿ ನೀರೊಳಗೆ ಹಾಕುವಾಗ ಒಂಥರ ಏನೋ ಒಂಥರ ಮನಸ್ಸಿಗೆ ಸಂಕಟ, ಕಷ್ಟ ಆ ಥರ ಎಲ್ಲ ಅನಿಸ್ಬಿಡುತ್ತೆ. ಏನೋ ಗೊತ್ತಿಲ್ಲ, ಅದನ್ನು ನಾವು ಅಲಂಕಾರ ಎಲ್ಲ ಮಾಡಿ ಅಷ್ಟು ನೀಟಾಗಿ ಇರಲಿ ಅಂದರೆ ನೋಡೋದಕ್ಕೆ ಎಷ್ಟು ಚೆನ್ನಾಗೂ ಕೂಡ ಕಾಣಿಸ್ತಿರುತ್ತಲ್ವ. ಅದನ್ನು ಮತ್ತೆ ನಾವು ವಿಸರ್ಜನೆ ಮಾಡಬೇಕು ಅನ್ನೋ ಟೈಮ್ ಬಂದಾಗ ತುಂಬ ಅಂದರೆ ತುಂಬ ಬೇಜಾರು ಅನಿಸ್ಬಿಡುತ್ತೆ. ಹಾಗಾಗಿ ಒಂದೊಂದು ಟೈಮ್ ಅನಿಸ್ತಾ ಇರುತ್ತೆ, ಅಯ್ಯೋ ಗಣಪತಿ ಬೇಡವೇ ಬಿಡಪ್ಪ ಮಾಡೋದು, ಒಂಥರ ಕಷ್ಟ ಆಗುತ್ತೆ, ಅದನ್ನು ನೀರಲ್ಲಿ ಬಿಡೋದು ಅಂದರೆ ಕಷ್ಟ ಆಗಿಬಿಡುತ್ತೆ ಅಂತ ಅನಿಸುತ್ತೆ. ಸೊ ಗಣಪತಿ ಬಿಟ್ಟು ಬಂದಮೇಲೆ ನಾನು ಆ ಪ್ಲೇಸ್ನ ನೋಡಿದಾಗ ತುಂಬ ಅನ್ನೋ ಒಂಥರ ಏನೋ ಬೆಳಗ್ಗೆಯಿಂದ ಎಷ್ಟು ಚೆನ್ನಾಗಿ ಕೂತಿತ್ತು ಗಣಪತಿ, ಮತ್ತೆ ಹೋಗಿ ನೀರೊಳಗೆ ಬಿಟ್ಬಿಟ್ವಲ್ಲ ಅನ್ನೋ ಒಂದು ಫೀಲು ಈ ಥರ ಎಲ್ಲ ಅನಿಸ್ಬಿಟ್ಟಿರುತ್ತೆ. ಬಟ್ ಆದ್ರೂ ದೇವರಲ್ವ, ಅದನ್ನು ನಾವು ವಿಸರ್ಜನೆ ಮಾಡಲೇಬೇಕು. ವಿಸರ್ಜನೆ ಮಾಡ್ದಲೇ ಇಟ್ಕೊಳ್ಳೋದಕ್ಕೂ ಆಗೋದಿಲ್ಲ. ಸೊ ಮಗನಿಗೋಸ್ಕರ ಈ ಒಂದು ಗಣಪತಿನ ಕೂರಿಸೋದು ಅಭ್ಯಾಸ ಮಾಡ್ಕೊಂಡಿರೋ ಅಂಥದ್ದು. ಸೊ ನಮಗೆ ಏನು ಗೊತ್ತೋ ಆ ಒಂದು ಸಂಕಲ್ಪ ಇಟ್ಕೊಂಡು ಆ ಒಂದು ಗಣಪತಿನ ಮಾಡ್ತಾ ಇರ್ತಕ್ಕಂಥದ್ದು.
ಬರ್ತದೆ. ಬೆಳಕು ಜಾಸ್ತಿ ಬರ್ತದೆ ಫೋನಲ್ಲಿ.
ಇಲ್ಲಿ ಗಣಪತಿ ವಿಸರ್ಜನೆ ಮಾಡೋದಕ್ಕೆ ಅಂತ ಹೇಳಿ ಹಸ್ಬೆಂಡು ಮತ್ತು ಮಗ ಇಬ್ಬರೂ ರೆಡಿಯಾಗಿ ನಿಂತ್ಕೊಂಡಿದ್ರು.
ತಡ್ರಿ ಒಂದ್ ನಿಮಿಷ.
ಅವರಿಗೆ ಎಲ್ಲ ಪೂರ್ತಿ ಪ್ರೋಸೆಸ್ನೆಲ್ಲ ಮಾಡಿ ಅಂತ ಹೇಳಿ ಬಿಟ್ಬಿಟ್ಟಿದ್ದೆ.
ಹಾ ಹಾ. ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ, ಲಂಬೋದರನಿಗೆ, ಮೂಷಿಕ ವಾಹನನಿಗೆ.
ಜೈ. ಪಿಟ್ಕಿಟ್ಟಿ
ಅಮ್ಮ ಹಿಡ್ಕೊಳಮ್ಮ.
ಏಯ್ ನೋಡ್ಬೋದು, ನೋಡ ಕೆಳಗಡೆ ನೋಡು.
ಕೆಳಗಡೆ ನೋಡಕ್ಕಾಗಲ್ಲ,
ನಿಧಾನ ನಿಧಾನಕ್ಕೆ ಹೋಗು.
ಅಲ್ಲ, ಸುಮ್ಮನೆ ನಡಿಯಲ್ಲ, ಡ್ರಾಮಾ ಬೇಡ.
ಹೋಗಿ ದಿಶಾ. ಇದು
ಎಲ್ಲಿಗೆ ಹೋಗ್ಬೇಕು? ಮೇಲೆ ಮೇಲೆ.
ನಮ್ದು ಗಣಪತಿ ಮೇಲ್ಗಡೆ ಬರ್ತಿದೆ.
ಗಣೇಶ ಹೋಯ್ತಾನೆ, ನೀರ್ ಮುಳುಗಕ್ ಹೋಯ್ತಾನೆ.
ನಮ್ಮಮ್ಮ ಹಾಡು ಹೇಳುತ್ತೆ ಚೆನ್ನಾಗಿ.
ಹಣೆ ಕುತ್ಕೋಬೇಕು.
ಸೊ ಇಲ್ಲಿ ಟೆರೆಸ್ ಮೇಲೆ ತೆಗೆದುಕೊಂಡು ಬಂದು ಗಣಪತಿನ ವಿಸರ್ಜನೆ ಮಾಡ್ತಾಯಿದ್ವಿ. ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆ ಆ ಗಣಪತಿನ ಎತ್ಕೊಂಡಿರ್ತಾರಲ್ಲ, ಅವ್ರಿಗೆ ಕಾಲಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಗೌರಿಗೂ ಸಹ ಪೂಜೆ ಎಲ್ಲ ಮಾಡಿ ಆನಂತರ ವಿಸರ್ಜನೆ ಮಾಡೋ ಅಂಥದ್ದು.
ಇಲ್ಲಿ ಕೆರೆಗೆ ಬಾರಪ್ಪ, ಹಿಂಗೆ ಹಿಡ್ಕೊ ಬಾರೋ. ನೀರ.
ಕೆರೆ ನೀರಿಲ್ವೇನು? ಏರವಳಿ ಕೆರೆಲಿ ನಿಂತ್ಕೊಳ್ಳೋ ಪುಣ್ಯಾತ್ಮ. ಕೆಳಗಡೆ ಕೊಡ್ತು ನಿಮ್ಮ ಅಪ್ಪ ಹಿಡ್ಕೊಳ್ಳಿಲ್ಲ ಅಂದ್ರೆ ಅವ್ರ ಅಪ್ಪ ಸರಿ ಗಣೇಶ ಪೋಯ ಅಂತ.
ಏನಾಗ್ತದ?
ಏನಾಗಲ್ಲ, ಸುಮ್ಮನೆ ಇರೋ.
ಹಿಡ್ಕೊಳ್ಳೇನು?
ಅಪ್ಪಿ, ಹಂಗೆ ಒಂದು ಫೋಟೋ ಹೊಡಿಯೋ.
ತೂಕ ಆಗ್ತದ? ಹಾಂ, ಬಿಡು ಕೈ ಬೇಕಾರೆ.
ಅಮ್ಮ, ಇದು ಅಲ್ಲಿ ಹೊಡಿಯೋದಲ್ಲ, ಪೂಜೆ ಮಾಡೋದಷ್ಟೇ ಅಲ್ವಾ?
ಹಾಂ,
ಡಬ್ರೆಗೆ ಅರ್ಶಿನ ಕುಂಕುಮ ಹೂವೆಲ್ಲ.
ಕೈ ನೋವು ಬಂದ್ಬಿಡ್ತಾ?
ಹೋಗೋ ಇರೋ. ಏನ್ ಹೆಸರು? ಮತ್ತೆ ಹೋಗೋ ಹತ್ರ.
ನಮ್ ದಿಶೆ ಗಣೇಶ್ ಇದ್ದಾಳೆ ಅಷ್ಟೇ.
ಹ್ಞೂ, ಬಿಡ್ಬೇಕಾ?
ಅಯ್ಯೋ, ಮಾತಾಡ್ತಿ ಆ ಗಣೇಶ ಹೊತ್ಕೊಳಕ್ಕಾಗಲ್ವಾ ನೀನು? ಬಾಯಲ್ಲಿ
ಈ ವರ್ಷ ಹೋಯ್ತಾನೆ.
ಮುಂದಿನ ವರ್ಷ ಬರ್ತಾನೆ.
ನಾವು ಬರೋ ವರ್ಷ ಬರ್ತಾನೆ.
ಶ್ರೀ ಶ್ರೀ ವಿದ್ಯಾಗಣಪತಿ ಕಿ
ಕೆಳಗಡೆ ಇಸ್ಕೋಬೇಕಲ್ಲ.
ಜೈ.
ಲಂಬೋದರನಿಗೆ,
ಹಾಂ,
ಹಾ, ತಟ್ಟೆ.
ಗೌರಿ ಪುತ್ರನಿಗೆ.
ಅಲ್ಲ, ಕೆಳಗಡೆ ಇಸ್ಕೊಳ್ಳ.
ಏ, ನೀವು ಗಣೇಶ ಎತ್ಕೊಳ್ರಿ.
ಹಾ, ಇಟ್ಕೊಂಡು ಇದು ಮಾಡಿ. ಕೆಳಗಡೆ ಇಡ್ಸ್ಕೊಬಿಡಿ, ಗಣಪತಿ ಮಾತ್ರ ಇಡ್ಸ್ಕೊಳ್ಳಿ.
ಗಣಪತಿ ಏ ಹೊತ್ಕೋಬೇಡ ಬಿಡು,
ಹಾ.
ಹಾಂ, ಬರ, ಹಿಡ್ಕೊಳ.
ಹೋಗಲ್ಲಿ ಗಣೇಶನ್ ಬಿಡು.
ಕೈ ಕೈ ಹಿಡ್ಕೊಳ ಹಿಂಗೆ ಹಿಂಗೆ.
ಹಾ ಹಾ,
ಹ್ಞೂ,
ಶ್ರೀ ಶ್ರೀ ವಿದ್ಯಾಗಣಪತಿ ಕಿ,
ವಿದ್ಯಾ ಗಣಪತಿ ಕಿ ಜೈ.
ಹಿಂಗೆ ಹಿಂಗೆ ನಿಂತ್ಕೊಳ್ರಿ ಹಿಂಗೆ.
ಗೌರಿ ಪುತ್ರನಿಗೆ, ಲಂಬೋದರನಿಗೆ.
ಹಾ ಹಾ, ಕರೆಕ್ಟು ಕರೆಕ್ಟು, ನಿಂತ್ಕೊಳ್ಳಿ. ಹಾ.
ಜೈ.
ಹೋಯ್ತಾನಪ್ಪ ಹೋಯ್ತಾನೆ.
ಒಂದ್ ಸತಿ, ಎರಡ್
ಗಣಪತಿ ಹೋಯ್ತಾನೆ.
ಹೋಯ್ತಾನಪ್ಪ ಹೋಯ್ತಾನೆ, ಗಣೇಶಪ್ಪ ಹೋಯ್ತಾನೆ.
ಸತಿ, ಮೂರ್ ಸತಿ.
ಫುಲ್ಲು ನೀಟಾಗಿ ಬಿಡಿ, ನೀಟಾಗಿ ಬಿಡಿ ಬಿಡಿ ಬಿಡಿ, ನೀರು ಬಿದ್ರು ಬೀಳಿ. ಏ
ಯಾರು ಕುಂದ್ರಿಸ್ರಿ, ಮನ್ಗಿಸ್ಬೇಡ್ರಿ.
ಮಲಸಿ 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 ಮಲಸಿ
ನೀರಿಲ್ಲ ಅಲ್ಲಿ.
ಅಲ್ಲ, ಮಲಗಿಸ್ಬಿಡಿ, ಸ್ಟ್ರೈಟಾಗಿ ಕೂರ್ಸ್ರಿ.
ಮಲಸಿ ಮಲಸಿ.
ಕುತ್ಕೋತದ, ಒಂದು ನಿಮಿಷ ಇರಿ.
ಇಲ್ಲ, ಮಲಸಿ ಹಂಗೆ.
ಹಾಂ, ಬಿಡು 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 ಬಿಡು, ನೀರು ತುಂಬ್ಕದ.
ಕೇಳ್ತದ ಅದು
ಬಿಡು ಬಿಡು ಬಿಡು, ಹೋಗುತ್ತೆ.
ಮಲಸಿ ಬಿಡು, ಮಲಸಿ ಹೇಳ್ತೀನಿ.
ಮಕಡೆ ಹಾಕೊಂಡು
ಹಂಗೆ ಮಲಸಿರಿ.
ಮಲಗಿಸ್ರಿ ಹಂಗೆ.
ಧನುಷ್, ಹ್ಞೂ, ಬಿಡಪ್ಪ.
ಮೂರು ಸಲ.
ಮೂರು ಸರಿ ಮುಳುಗು, ಮೂರು ಸರಿ ಹಿಂಗೆ ಅನ್ಬೇಕು.
ಗಣಪತಿ ಮೂರು ಸಲ ಎತ್ತಲಿಲ್ಲ ಹಂಗೆ.
ಬಿಡೋ.
ಮಗ್ಗ ಮಗ್ಗು ಮನ್ಗು ಈ ಕಡೆ ತಿರ್ಗುಸಲೇ.
ಇಡಪ್ಪ ಹಿಂಗೆ. ಮೂರು ಸರಿ, ಇನ್ನೊಂದು ಸರಿ. ಹಾಂ, ಸರಿ.
ಮನ್ಗುಸ್.
ಬಿಡು ಅದಕ್ಕೆ.
ಹಾ, ಇವನೇ ತಲೆ ಇಕ್ಬಿಡ್ತಾನೆ ಕಣ್ಲ.
ಬಾ.
ಅಲ್ಲೋಗ್ ಕೈ ತಕೋ ಹೋಗು.
ಸೊ ಫೈನಲಿ ಗಣೇಶ ವಿಸರ್ಜನೆ ಆಯಿತು. ಗಣೇಶ ಮತ್ತು ಗೌರಿನೂ ಕೂಡ ವಿಸರ್ಜನೆ ಮಾಡಿ ಒಂದು ಲಾಸ್ಟಲ್ಲಿ ಪೂಜೆನೂ ಸಹ ಮುಗಿಸ್ಬಿಟ್ಟು ನಂತರ ದೇವ್ರಿಗೆ ಅಂತ ಹೇಳಿ ನೈವೇದ್ಯಕ್ಕೆ ಕಾಳಿನ ಉಸ್ಲಿ ಮಾಡಿದ್ದೆ.
ಹಾಂ, ಇವು ಹುಡುಗರೆಲ್ಲ ಇದು ಮಾಡ್ಬಿಡ್ತಾರೆ ಅಂತ.
ಸೊ ಅದನ್ನು ಸಹ ಇಟ್ಟು ಫೈನಲಿ ಗಣಪತಿ ಹಬ್ಬನ ಎಂಡ್ ಮಾಡಿದ್ವಿ.
ಇವು ತನುಷ್ ಎಲ್ಲ.
ಸೊ ನೋಡಿದ್ರಲ್ಲ ಯಾವ ರೀತಿ ನಮ್ಮ ಮನೆಯ ಒಂದು ಗಣಪತಿ ಹಬ್ಬ ನಡೀತು ಅಂತ ಹೇಳಿ.
ಕೊಡು ಇಲ್ಲ ಕೊಡು.
ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಅದ್ರ ಮೇಲೆ ಬಾಳೆ ಎಲೆನ ಏನಾದ್ರು ಮುಚ್ಬಿಡ್ಬೇಕಾಯ್ತು ನಾವು.
ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ thank you for watching.